ಕಾಳಜಿ.
ಸರ್, ನಿಮ್ಗೆ ಯಾವ ರೀತಿ ಖುಷಿ ಆಗ್ತಾ ಇದೆ ನೀವು ಸ್ಕೂಲಿಗೆ ಹೋಗ್ತಾ ಇದ್ರಿ ಈಗ, ಹೇಗ ಅನಸ್ತಾ?
ಬಾಳ್ ಖುಷಿ ಆಗಾಕ ಕುಂತೈತ್ರಿ.
ಹಾ.
ಆ ಸ್ಕೂಲ್ ಎಷ್ಟ್ ಐತಂದ್ರ ದೊಡ್ಡದೈತ್ರಿ, ನಮ್ ತರ ದೊಡ್ಡದೈತ್ರಿ.
ಹ್ಮ್.
ಯಾ ಬಿಲ್ಡಿಂಗು ಅದ್ರ ಗುಟ ದೊಡ್ಡದಿಲ್ಲ ರೀ, ಹಂಗ್ ದೊಡ್ಡದೈತ್ ಅದು.
ನಿಮ್ಮ ಟೀಚರ್ ಹೆಸರೇನ್ರಿ?
Bharati teacher, Deepa teacher, Rita teacher.
ಆ ಟಿ ಮತ್ತ ಆಮೇಲೆ ನಿಮ್ಮ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಹೆಂಗಾದ್ರು, ಯಾವ ರೀತಿ ಖುಷಿ ಆಗ್ತದೆ ನಿಮ್ಗೆ?
ಎಲ್ಲಾ ಖುಷಿ ಆಗ್ತದ್ರಿ. ನಮ್ ನಮ್ ಫ್ರೆಂಡ್ಸ್ ಅನ್ಬೇಕ್ರಿ ನಾನ, ನಮ್ ಪಪ್ಪ ವಿಡಿಯೋ ಮಾಡಲ್ಲ ಅಂತ ಹೇಳ್ಬೇಕ್ರಿ. ಹಂಗ ಟೀಚರ್ ಕೇಳ್ತಾರ, ಅಪ್ಪು ಅಪ್ಪು ನೀ ಎಷ್ಟ್ ವಿಡಿಯೋ ಮಾಡ್ತೀಯೋ ಆ ಊರ್ನಾಗ ಎಲ್ಲಾನು ತುಂಬಿಡ್ತೈತ ಅಂತ ಹೇಳ್ತಾರ್ರಿ ನಮ್ ಟೀಚರ್. ಅದಕ್ಕೆ ಅನ್ರಿ ನಂಗೊಂದ್ ಪೆನ್ ಕೊಟ್ಟಾರ್ರಿ.
ಹೌದೇನ್ರಿ? ಅಲ್ರಿ, ಮತ್ತೆ ನಿಮ್ಮ ನಿಮ್ಗೆಲ್ಲಾ ಫ್ರೆಂಡ್ಸ್ ಆದ್ರಿ ಈಗ ಹೊಸ ಹೊಸ ಫ್ರೆಂಡ್ಸ್, ಅವ್ರಿಗೆಲ್ಲ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಿ?
ಹ್ಮ್ ಅವ್ರಿಗೇನ್ರಿ, ಅವ್ರ ಅವ್ರ ಎಲ್ಲಾರು ಬಡವ್ರ, ನಾವ್ರ ನಾವು ಬಡವ್ರ, ಅವ್ರ ಕೆಲ್ಸ ಮಾಡ್ತಾರ, ನಾವು ಕೆಲ್ಸ ಮಾಡ್ತೀವಿ. ನಾ ಸ್ಕೂಲಿಗೆ ಹೋಗ್ತೀನಿ, ನೀ ಕೆಲ್ಸಕ್ ಹೋಗ್ತಿ. ಮಮ್ಮಿ ಮಮ್ಮಿ ಇದು ಮಾಡ್ತಾಳ, ನಾ ಮುಕ್ಕೊಂಡಿರ್ತೀನಿ.
ಆಯ್ತ್ರಿ. ಆಮೇಲೆ ಈಗ ನಿಮ್ಮ ಸ್ಕೂಲಲ್ಲಿ ಯಾವ್ಯಾವ ರೀತಿ ಹಾಡುಗಳನ್ನ ಕಲಿಸ್ತಾರ್ರಿ, ಏನ್ ಕಲಿಸ್ತಾರ ನಿಮ್ಗೆ?
Johnny Johnny yes papa, twinkle twinkle little star, how I wonder what you are, teddy bear teddy bear, ಮತ್ತ ಜಾನಿ ಜಾನಿ ಎಸ್ ಪಾಪ.
ಹ್ಮ್. ಸರ್, ನಮ್ಮ ವೀಕ್ಷಕರ ವೀಕ್ಷಕರ ಸಲುವಾಗಿ ನೀವು ಒಂದು ಒಂದು ಕಥೆಯನ್ನ ಹೇಳ್ತೀರಿ ನಮ್ಮ ವೀಕ್ಷಕರ ಸಲುವಾಗಿ ಹೇಳ್ರಿ.
ಹ್ಮ್ ಒಂದ್ ಊರ್ನಾಗ ಕಾಗಿ ಇತ್ತ, ಮತ್ತ ಅದಕ್ಕ ಬಾಳ್ ನೀರ್ ಅಡ್ಕಿ ಇತ್ತದ. ಅದ್ ಎಲ್ಲಾ ಕಡೆ ಹುಡ್ ಎಲ್ಲಾ ಕಡೆ ಹುಡುಕಿತ್ತ, ಆದ್ರೂನು ನೀರ್ ಸಿಗ್ಲಿಲ್ಲ.
ಹ್ಮ್, ಹೇಳ್ರಿ.
ಆದ್ರೂನು ನೀರ್ ಸಿಗ್ಲಿಲ್ಲ. ಆ ಮತ್ತ ಅದು ಮನಿ ಕಡೆ ಒಂದ್ ದೊಡ್ಡ ಬಂಡ್ಲ ಇತ್ತಾರಿ, ಎಲ್ ಕೆಲ್ ಕಲ್ ಇರ್ತಾವಲ್ಲ, ಅದಾಗ ಹಾಕಿ ಕಲ್ ತೆಳಗ್ ಹೋದ್ವು, ನೀರ ಮ್ಯಾಗ ಬಂದು ಅವತ್ ಕುಡಿತಾ ಮತ್ ಖುಷಿ ಆತ ಹಾರವತ್ತ.
ಹ್ಮ್. ಇದು ಅದಂದ್ರ ಆಕ್ಚುಲಿ ಹೇಳ್ಬೇಕಂತಂದ್ರ ನೀ ಕಾಗಿಗೂ ಕೂಡ ನೀರ್ ಬಾಳ ಹಸಿವಾಗ್ತೈತಿ, ಅದಕ್ ಬೇಕಾಕೈತಿ.
ಹ್ಮ್ ಹ್ಮ್ ಅದ ಊಟ ಅದ್ ಅದ ಊಟ ಮಾಡಿರ್ತೈತಿ, ಅದ ಅದ ಊಟ ತಿಂದಿರ್ತೈತಿ, ಅದಕ್ಕ ನೀರ್ ಬೇಕಿರ್ತೈತಿ.
ಹ್ಮ್.
ನೀರ್ ಕುಡ್ ಕುಡ್ದಿ ಊಟ ಮಾಡಿಲ್ಲ ಅಂದ್ರ ಊಟ ತಿಂದ್ರ ಹ್ಮ್ ನೀರ್ ಕುಡಿ ನೀರ್ ಕುಡಿದಾಗ ಹ್ಮ್ ಆ ಹೊಟ್ಯಾಗಿಂದೆಲ್ಲ ಹಿಂಗ್ ಬಂದಿ ಹಿಂಗ್ ಉಲ್ಟಿ ಆಗ್ಬಿಡ್ತೈತ್ರಿ. ಮತ್ತ ನಂಗ್ ಜ್ವರ ಹತ್ತಿ ಬಿಡ್ತೈತ್ರಿ.
ಆಯ್ತ್ರಿ. ಈಗ ಕೊನೆಯದಾಗಿ ಲಾಸ್ಟಿಗೆ ನಮ್ಮ ಎಲ್ಲ ಆಡಿಯನ್ಸ್ಗೆ, ಪ್ರೇಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ನೀವು ಫಸ್ಟ್ ವಿಡಿಯೋ ಮಾಡ್ರಿ, ಎಲ್ಲಾರ್ಗು ಏನ್ ಹೇಳಕ್ ಇಷ್ಟಪಡ್ತೀರಿ?
Thank you ಅಂತೀನ್ರಿ, thank you. ಕಾಲ್ ಮುಗಿತೀನ್ರಿ ಅವ್ರಿಗೆ.
ಹ್ಮ್.
ನಾ ಏನ್ ಅಂತೀನೋ ಆ- ಆ ಟೀಚರಿಗೆ ಇರ್ಬೇಕ, ಸರ್ ಇರ್ಬೇಕ, ಟೀಚರಿಗೆ ಇರ್ಬೇಕ, ಎಲ್ಲದಕ್ಕೂ ಇರ್ಬೇಕ. ಆ ಅದಕ್ಕ ಆ ಟೀಚರ್ ನಮ್ಗ್ ಹೊಲಸ್ತಾರಲ್ಲ, ನಮ್ಗ್ ಬಾಳ್ ಖುಷಿ ಆಕೇತಿ.
ಖುಷಿ ಆಕೈತೇನ್ರಿ? ಮತ್ತ ಹಂಗೆ ನಮ್ಗೆ ಸಬ್ಸ್ಕ್ರೈಬ್ ಮಾಡಂತೀರಿ, ಲೈಕ್ಸ್ ಮಾಡಂತೀರಿ, ಶೇರ್ ಮಾಡಂತೀರಿ, ಏನ್ ಹೇಳ್ತೀರಿ?
ಲೈಕ್ ಮಾಡ್ರಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಿ.
ಧನ್ಯವಾದ, thank you ನಿಮಗೂ ಕೂಡ.